ಅಯ್ಯೋ ನಿಂಗಕ್ಕ.
ಓ ಬಾ ಗಿರ್ಜಿ, ಬಾ ಕುತ್ಕೊಯ್ತಾಗೆ.
ಅಸ್ ಉಫ್.
ಇದಕ್ಕೆ ಅಸುಸಂತದಿ?
ಅಯ್ಯೋ ಏನಿಲ್ಲ ಕಣವ, ಬಂದೆ.
ಆಯ್ತಾ ಊಟ?
ಇನ್ನೂ ಇಲ್ಲ ಕಣಕ್ಕ, ಮಾಡಬೇಕು.
ಇಷ್ಟೊತ್ತಾದ್ರೂ ಮಾಡಿಲ್ವಾ? ಮಾಡು, ಊಟ ಮಾಡು ಸಿಯಾ.
ಏನು ಮಾಡಿದಾರ ಅಡುಗೆ?
ಅನ್ನ ಸಾರು, ಇನ್ನೇನು, ಊಟ ಮಾಡು.
ಹ್ಞೂ ಆಯ್ತಾಯ್ತು, ಇಕ್ಕ ಬರ ಕೇಳಕ್ಕ.
ಸೌಮ್ಯ, ಗಿರ್ಜಕ್ ಬಂದಿದೆ ಹೊಸ ಊಟ ಇಕ್ಕವ.
ಅಯ್ಯೋ ಹೊಸಿ ಅಂತೀಯಲ್ಲ, ಜಾಸ್ತಿನೇ ಇಕ್ಕವಾನು.
ಹಾಂ ತಕಮ್ಮ. ಈ ಮುದ್ಕಿಗೆ ಇಕ್ಕದೆ ದಂಡ ಅಂಥದ್ರಲ್ಲಿ ಊರವ್ರನ್ನೆಲ್ಲ ಕರೆದು ಕುಣಿಸ್ಕೊತಾಳೆ, ಬನ್ನಿ ಉಣ್ಣಿ ಬನ್ನಿ ಉಣ್ಣಿ ಅಂತ. ಏನು ತರ್ಬೇಕಾ ಇವಳು? ಅಯ್ಯೋ ನಿಧಾನಕ್ಕೆ ಉಣ್ಣು, ಇದಕ್ಕೆ ನದ್ಕಿ ತತ್ತದು, ನಿಧಾನಕ್ಕೆ ಉಣ್ಣು.
ಅಯ್ಯೋ ಸುಮ್ಮನಿರು.
ಅಯ್ಯೋ ಇದ್ಯಾಕ್ಲೆ ಎಷ್ಟು ವರ್ಷ ಆಯ್ತು ಅನ್ನ ಉಂಡಿ, ಇಷ್ಟು ಮಟ್ಟಕ್ಕೆ ತಿಂತಿದ್ಯಲ್ಲ?
ಅಯ್ಯೋ ಸುಮ್ಮನೆ, ಏನಕ್ಕೆ ಕೇಳ್ಬೇಡ, ಇನ್ನು ಅನ್ನ ತರ ಕೇಳು.
ಸೌಮ್ಯ, ಅನ್ನ ತಕಬೇ ನಸಿಯ. ಎಲ್ಲಿದ್ದದು? ಖಾಲಿ ಆಯ್ತು. ಇನ್ನೂ ಯಾರು ಉಂಡೆಲ್ಲ ಖಾಲಿ ಆಯ್ತಾ? ಯಾಕೆ ಉಣ್ಣಿಲ್ವಾ? ನೀವು ಉಂಡ್ರಿ, ನಾನು ಉಂಡೆ. ಈಗ ಹೊಸಿ ಇತ್ತು, ಅಮ್ಮಂಗೆ ಹಾಕೊಟ್ಟಿನಿ, ಇನ್ನು ಎಲ್ಲಿ ಬಂದದು? ಲೇ ಅವ ಮುಂದ್ಗಡೆ ಹೆಂಗೆ ಮಾತಾಡ್ತೀಯಲ್ಲ, ಏನಾರು ಅನ್ಕೊಳಕಿಲ್ವಾ ಪಾಪ? ಅದಕ್ಕೆ ನಾನೇನು ಮಾಡನೆ? ಅನ್ಕೊಂಡ್ರೆ ಅನ್ಕೊಳ್ಳ ಹಾಕು. ಎಲ್ಲಿದ್ದಾವ ಅಕ್ಕಿ? ಎಲ್ಲರಿಗೂ ಬೇಸ್ ಬೇಸ್ ಹಾಕಕ್ಕೆ ತಿನ್ಬಿಟ್ಟು ಸುಮ್ ಕೂತ್ಕೋಬೇಕು. ಅವ್ರನ್ ಬನ್ನಿ ಇವ್ರನ್ ಬನ್ನಿ ಅನ್ನೋದಲ್ಲ. ಏನು ಧರ್ಮಛತ್ರ ನಡೆಸ್ತಾವ್ರೆ. ಅಯ್ಯೋ ಅವಳಂಗಂದ್ಲು ಅಂತ ಬೇಜಾರು ಮಾಡ್ಕೋಬೇಡ.
ಅಯ್ಯೋ ಏನಾರು ಅನ್ಕೊಳ್ಳಿ, ನಂಗೆ ಯಾವ ಬೇಜಾರಿಲ್ಲ ಏನಿಲ್ಲ. ಬೇಜಾರು ಮಾಡ್ಕೊಂಡ್ರೆ ಹೊಟ್ಟೆ ತುಂಬದ ಕ್ಯಾಕುರ್ ಸುಗಿದ್ರು ನಾನು ಉಣ್ತೀನಿ ಅಂತ ಪರಿಸ್ಥಿತಿ ಆಗ್ಬಿಟ್ಟದೆ.
ವಾ, ಇದ್ಯಾಕೆ ಏನಾಯ್ತು?
ಅಯ್ಯೋ ಅದೊಂದು ದೊಡ್ಡ ಕತೆ, ಏನಿಲ್ಲ ಬಿಡು, ಹೊಟ್ಟೆ ಸಿತ್ತದೆ.
ಉಂಡಲ್ಲ ಮರಗಿತಿ?
ಅಯ್ಯೋ ಸಾಕಾಗ್ನಿಲ್ಲ ಹೊಟ್ಟೆಗೆ.
ಯಾಕೆ ಮನೇಲಿ ಅಡುಗೆ ಮಾಡಿಲ್ವಾ, ಏನೂ ಇಲ್ವಾ?
ಅಯ್ಯೋ ಅದು ಯಾಕೆ ಕೇಳಿಯವ, ಸುಮ್ಮನಿರು.
ಯಾಕೆ ನೀನು ಸೊಸೆ ಇಕ್ತಲ್ವಾ?
ಅಯ್ಯೋ ಸೊಸೆಯ, ಅಯ್ಯಪ್ಪ ನಾನು ಏನು ಕೇಳ್ಬೇಡ, ಸುಮ್ಮನಿರು.
ಅಕ್ಕಿ ಹಾಕ್ಸನಾ?
ಹಾಕ್ಸ್ಬೇಕಿತ್ತು, ಏನು ಮಾಡಿ ನಿನ್ನ ಸೊಸೆ ಹೆಂಗಂತವಳೆಲ್ಲ ಹಾಕೊಟ್ಟಂಗೈತ ಅವಳು.
ಅವಳು ಹಾಕೊಳ್ದವ್ರು ಇಲ್ಲಿ, ನಾನೇ ಹಾಕನ ಹೇಳು. ಹೊಟ್ಟೆ ಸಿತ್ತದ್ದೆ ಇನ್ನುವೇ.
ಇಲ್ಲ ಇಲ್ಲ ಬಿಡು ಸಾಕು, ಅಷ್ಟಾರು ಕೊಟ್ಟಲ್ಲ. ಅಯ್ಯೋ ಪುಣ್ಯ ಬರಲಿ ನಿನಗೆ.
ಏನಾಯ್ತು ಹೇಳೇ?
ಅಯ್ಯೋ ಅಕ್ಕ, ಅದೇ ನಿಂಗೆ ಗೊತ್ತಲ್ಲ, ಗೀತಾ ನನ್ನ ಮಗನ ಮೊದಲನೇ ಹೆಂಡತಿ.
ಹ್ಞೂ ಸತ್ತೋದ್ಲಲ್ಲ ಅವಳು?
ಅಯ್ಯೋ ಸತ್ತೋಗವಳೆ. ಈಗ ಎರಡನೇ ಮದುವೆ ಮಾಡ್ಕೊ ಬಂದಿಲ್ವಾ ರೋಜಾ, ಅವಳ ಮೇಲೆ ಬಂದ್ಬಿಟ್ಟವಳೆ ಕನಕ.
ಹಾ ದೆವ್ವವಾ?
ಅಯ್ಯೋ ಸುಮ್ಮನಿರು, ಯಾಕೆ ಹಿಂಗೆ ಕಿರ್ಸ್ತದಿ? ಅಯ್ಯೋ ಪಾಪ ನೀನ್ ನಮ್ಮ ಅಕ್ಕ ತಂಗಿ ಹಂಗೆ ಅನ್ಬಿಟ್ಟು ನಿನ್ಗೆಲ್ರೆ ನೀನು ಕಿರ್ಸ್ತದಿಯಲ್ಲ. ಏ ಯಾರಿಗೂ ಹೇಳ್ಬಿಟ್ಟು ಸುಮ್ ಕೂತ್ಕಕ್ಕ.
ಹ್ಞೂ ಆಯ್ತಾಯ್ತು. ಆಮೇಲೆ?
ಅದಕ್ಕೆ ಅವಳ ಮೈ ಮೇಲೆ ಬಂದ್ಬಿಟ್ಟು ಏನು ಕಾಪಿಗೆ ಬೇದಿ ಮಾತ್ರ ಕೊಟ್ಬಿಟ್ಟಿದ್ಲು ನಮಗೆ. ಊಟನೂ ಕೊಡೋಗಿಲ್ಲ, ಅಡುಗೆನೂ ಮಾಡೋಕ್ಕಿಲ್ಲ, ಭಯ ಊಟಕ್ಕೆ ಏನಾರು ಹಾಕೊಟ್ಬಿಟ್ಟಳು ಅಂತ. 3 ದಿನ ಆಯ್ತು ಅನ್ನ ಉಂಡಿ. ಅದಕ್ಕೆ ಹಂಗೆ ಕುಡಿ ಕೊಡು ಅಂದೆ.
ಅಯ್ಯಪ್ಪ, ಇದೇನು ಹಿಂಗಂತೆ ಅದಿ ನಿಜವಾ? ಅಲ್ಲ ಇವಳ ಮೇಲೆ ಯಾಕೆ ಬಂದಿದ್ದಳು?
ಬಂದ್ಬಿಟ್ಟು ಏನು ಒಸಿ ಟಾರ್ಚರ್ ಕೊಡ್ತಿಲ್ಲ ಕನಕ ನಮಗೆ. ಬೇದಿ ಮಾತ್ರೆ ಹಾಕೋದೇನು, ಇವ ಸ್ನಾನ ಮಾಡಕ್ ಹೋದ್ರೆ ನೀರೊಳಗೆಲ್ಲ ಉಪ್ಪು ಖಾರ ಪುಡಿ ಎಲ್ಲ ಬಿಡಿಸ್ಬಿಟ್ಟಿದ್ಲು. ಏನು ಮೈಯೆಲ್ಲ ಉರತ್ಕೊಬಿಟ್ಟಿತ್ತು. ಹೋಗಿ ಡ್ರಮ್ಮಳಿ ಕೂತ್ಕೊಬಿಟ್ಟಿದೆ. ಸುಧಾರಿಸ್ಕೊಂಡು ಈ ಕಡೆಗೆ ಬಂದೆ, ಯಾರ ಮನೇಲಾರು ಊಟ ಇಸ್ಕೊ ಮಾಡೋದ ಅಂತ. ಪಾಪ ನನ್ನ ಮಗಳು ಇಲ್ಲ ಅವಳೆ ಕನಕ, ಅವಳಿಗೂ ಏನೋ ಸಿಕ್ಕಾಟ ಅಲ್ಲ ಪಾಪ, ಅದು ಉಂಡಿಲ್ಲ, ನಾನೇ ಬಂದು ಕೂತ್ಕೊ ಉಣ್ತಾನೆ.
ಅಯ್ಯ ನಿನಗೆ ಕಾಟ ಕೊಟ್ಟದಂಗೆ ಯಾಕೆ ನೀವೇನು ಮಾಡಿದ್ದೀರಿ?
ನಾವೇನು ಮಾಡಿಲ್ಲ, ಆದ್ರೂ ಯಾಕಂಗೆ ಆಡಿಸ್ತಿದ್ದೋ ಗೊತ್ತಿಲ್ಲ.
ಸುಮ್ಮನಿದ್ದೀರಲ್ಲ, ಬಿಡಿಸ್ಬೇಕು ತಾನೇ.
ಹೋಗೋ ನನ್ನ ಮಗ ಕರ್ಕೊ ಬರಕ್ಕೆ ದೇವ ಬಿಡ್ಸೋರ್ನ.
ಉಂಕನ್ ಮೊದಲು ಬಿಡಿಸಿ. ಯಪ್ಪ ಭಯ ಆಯ್ತದೆ ನೀನು ಹೇಳ್ತಿರೋದು ಕಣ್ರೆ.
ಹೇಳ್ತಿದ್ರೆ ನಿನ್ಗೆ ಆಯ್ತದೇನು, ನಾವು ಅನ್ಭವಿಸ್ತಾ ಕೂತೀವಿ, ಏನು ಮಾಡೋದು ಹೇಳು.
ಸುಮ್ಮನೆ ಸುಮ್ಮನೆ ಆಯ್ತು. ಹೋಗಿದ್ದ ನಿನ್ನ ಮಗ ಕರ್ಕೊಬರಕ್ಕೆ?
ಹ್ಞೂ ಹೋಗವನೆ.
ಹ್ಞೂ ಇರು ಅಲ್ಲಿ ಗಂಟ, ಎಲ್ಲ ಸರಿಯಾಗಿ ಗಂಟೆ ಇರು ನಮ್ಮ ಮನೇಲೆಯ.
ಅಯ್ಯೋ ನೋಡಕ್ಕಾಯ್ತದೆ ನಿನ್ನ ಸೊಸೆ ಅವಳೆಲ್ಲ ಬುಟ್ಟಳ ಅವಳು.
ಏ ಏನು ಮಾಡ್ಯಾಳ ಸುಮ್ಮನಿರು.
ಓ ಮಗ, ನಾನು ಒಬ್ಬಳನ್ನೇ ಬಿಟ್ಟು ಬಂದಿಲ್ಲ, ಉಂಟ ಕೂತಿದ್ಯಾ? ನೋಡು ನೋಡಿ ಹೆಂಗ್ ಮಾಡ್ತಾ ಇದೀ ಅಂತ.
ಓ ಇದಕ್ಕವ, ಇದಕ್ಕೇನಾಯ್ತು ಬಾಬಾ? ಆಯ್ತು ಕುತ್ಕೋ.
ಇದಕ್ಕವ ಏನಾಯ್ತು? ನಾನು ಒಬ್ಬಳನ್ನೇ ಬಿಟ್ಬಿಟ್ಟು ಇಲ್ಲಿ ಬಂದು ಕೂತ್ಕ ಅನ್ನ ಉಂಟಿದ್ಯಾ?
ಇದಕ್ಕವ ನಿನ್ಗೇನಾಯ್ತು, ಯಾಕಿಂಗೆ?
ಏನಾಯ್ತನೆ? ಅವ್ವ ದೆವ್ವ, ಅಲ್ಲಿ ದಾರಿಗೆಲ್ಲ ಎಣ್ಣೆ ಚೆಲ್ಬಿಟ್ಟು ನೀನ್ ಕುಗಂಗೆ ಹೋಗ್ತು ಬಾಬಾ ಅಂತ, ನಾನು ನೀನ್ ಕೂಗ್ತಿದ್ಯಲ್ಲ ಅಂತ ಓಡ್ ಬಂದ, ಜಾರ್ ಬಿದ್ಬಿಟ್ಟೆ, ಸೊಂಟ ಮುರಿದೈತ್ ಕಣವಲೆ. ಅಯ್ಯೋ, ನೀನ್ ಯಾಕನೆ ಹೋದೆ? ಅಯ್ಯೋ, ನೀನ್ ಕರೆಯಂಗೆ ಕರಿತಲ್ಲ, ಅದಕ್ಕೆ ಓಡ್ ಬಂದೆ. ನಿನ್ ಮೈಯೆಲ್ಲ ಉರಿ ಉರಿ ಅಂತಿದ್ದಲ್ಲ, ಏನಾಯ್ತು ಅಂತ. ಅದಿಂಗ್ ಮಾಡ್ಬಿಡ್ತು.
ಅಯ್ಯೋ ಅಪ್ಪ, ಇದು ಏನಿದು ಹಿಂಗೆ ಹೇಳ್ತಿದ್ದೀರಿ? ಇಷ್ಟೆಲ್ಲ ಮಾಡಗಂಟೆ ಏನು ಮಾಡ್ತಿದ್ದೀರಿ ನೀವು? ದೆವ್ವ ಬಿಡಿಸ್ತಾನೆಯ?
ಅವ್ವ, ನಂಗೂ ಹೊಟ್ಟೆ ಸಿತಾವೆ, ನನ್ ಬಿಟ್ಬಿಟ್ಟು ನೀನ್ ಮಾತ್ರ ಉಣ್ಬಿಟ್ಟಿದ್ಯಾ?
ಓ ಹೊಟ್ಟೆ ಹಸ್ತದವ? ಹ್ಞೂ ತಡಿ ತಡಿ, ಇಕ್ಕ ಬರ್ತೀನಿ. ಇಲ್ಲಾಂದ್ರೆ ಅಕ್ಕಿ ಯಾಕೆ ಬರ್ತೀನಿ ಇರು.
ಅಲ್ಲ ಕಣ ಮಗ, ನಿಂಗೆ ಗೊತ್ತಾಯ್ಕಿಲ್ವಾ? ಅಷ್ಟೆಲ್ಲ ಇದ್ ಮಾಡ್ತದೆ ಅದು, ಜೋಪಾನಾಗಿರ್ಬೇಕು ತಾನೆ. ಹಿಂಗ್ ಮಾಡ್ಕ ಕೂತಿದ್ಯಲ್ಲ. ನಾನು ಮೈಗೆಲ್ಲ ಔಷಧಿ ಸರ್ಕ ಕೂತೀನಿ, ಏನು ಹೊಸಿ ಉರಿ ಉರಿ ಆಯ್ತಿತ್ತಿಲ್ಲ. ಅಯ್ಯೋ, ತಿರ್ಗಾ ಎತ್ತೀನಿ ಏನ್ ಬಿಟ್ಟು ತಿರ್ಗಾ ಬೀಳಿಸ್ಬಿಡ್ತು ಕಣವ. ಹೊಸಿ ಕಾಟ ಕೊಡ್ತಲ್ಲ ಎಲ್ಲ, ಇನ್ನೂ ಅಣ್ಣ ಬಂದಿಲ್ವಾ? ಮೊದ್ಲು ದೆವ್ವ ಓಡ್ಸು, ಅದು ಹೋಗೋ ಗಂಟ ನನ್ನ ಮನೆ ಒಳಗೆ ಬರೀಕಿಲ್ಲ. ಆಯ್ತು ಸುಮ್ಮನಿರು, ಹೋಗೋದ್ ಬೇಡ, ಇಲ್ಲೇ ಇರೋದ. ಇವಾಗ ಹೇಳಿನಿ ಎಲ್ಲನೂ. ಯಾಕೆ ಹೇಳ್ದೆ? ಯಾಕೆ ಕಾಟ ಕೊಡ್ತದೆ ಅಂದ್ರೆ ಏನು ಹೇಳಿ? ಹಂಗೇನು ಹೇಳಿಲ್ಲ, ಸುಮ್ಮನೆ ಹಿಂಗೆ ಆಗ್ಬಿಟ್ಟಿದೆ ಅಂತ ಹೇಳಿನ ಅಷ್ಟೇ. ಅವಳುವೆ ದೆವ್ವ ಬಿಡ್ಸಗಂಟಿರಿ ನಮ್ಮ ಮನೇಲೆ ಅಂದ್ಲು. ಹ್ಞೂ ಆಯ್ತಾಯ್ತು, ಆ ಮನೆಗೆ ಮಾತ್ರ ಒಯ್ಕಿಲ್ಲ ನಾನು. ಫೋನ್ ಮಾಡ ಅಣ್ಣಂಗೆ. ಹ್ಞೂ ಮಾಡ್ತೀನಿ. ನಿನ್ಗೆ ಆವತ್ತೇ ಊರಿಗೆ ಹೋಗು ಹೋಗು ಅಂತ ಬಡ್ಕಂಡೆ. ನಿನ್ ಗಂಡ ಹೋದ್ನಲ್ಲ, ಅವ್ರ ಜೊತೆಲೆ ಹೋಗುವೆ. ಇಷ್ಟೆಲ್ಲ ಆಯ್ತಿತ್ತೆ ಹೆಂಗೋ ನಾನು ಒಬ್ಳು ಅನ್ಬೋಸ್ಕ ಇರುವೆ. ಈಗ ನೀನು ಹಿಂಗೆ ಆಯ್ತು ನೋಡು. ನಂಗೇನು ಗೊತ್ತು ಹಿಂಗೆಲ್ಲ ಆಯ್ತದೆ ಅಂತ, ಎಲ್ಲ ನಿಂದಾನೆ. ಏ ನಾನೇನ್ ಮಾಡ್ದೆ? ನೀನು ಹೋಗಿ ಬೀಳು ಅಂದಿದ್ನಾ? ಹಂಗಲ್ಲ, ನೀನೇ ಕಳ್ನ ಸಾಯಿಸ್ತೆ, ಅದಕ್ಕೆ ಅವಳು ಬಂದು ಕಾಟ ಕೊಡ್ತಿರೋದು. ಅಯ್ಯೋ ನೀನ್ ತಿಥಿ ಮಾಡ, ಮೆತ್ತಗ್ ಮಾತಾಡ್ನಿ. ಇದೇ ನಿಂಗೆ ಯಾರು ಕೇಳಿಸ್ಕೊಂಡ್ರೆ ಇದನ್ನಕ್ಕಿಲ್ಲ ನಾನು ತೀರಿಸ್ತಿದ್ದಿ ಬಿಡು ನೀನು. ಹೋಗು, ಇನ್ನು ನಾನೇ ತೀರೋಯ್ತಾನೆ, ನೀನು ಉಂಡ್ಬಿಟ್ಟು ಕೂತಿದ್ದಿ ನೋಡು. ಆಯ್ತಾಯ್ತು ಸುಮ್ಮನಿರು. ಅವಕ್ಕ ಅನ್ನ ಮಾಡ್ಕೊ ಬರಕ್ ಹೋಗೋಳೆ.
ಕವ್ವ ಉಣ್ಣು. ನಿಧಾನ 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 ಕೊಂಡವ.
ಅಯ್ಯೋ, ಅವಳಿಗೂ ಹಂಗೆ ಕಾಟ ಕೊಡ್ತದೆ ಕನಕ, ಏನ್ ನೆಮ್ಮದಿ ಇಲ್ಲ ಮನೆಯೊಳಗೆ. ಪಾಪ ಅವಳಿಗೂ ಹಂಗೆ.
ಹ್ಞೂ ಇಲ್ಲೇ ರೀ ಆಯ್ತು, ಅದೇನು ಓಡ್ಸಗಂಟ.
ಹ್ಞೂ ಆಯ್ತು ಕನಕ.
ಓ ಏನಿದು, ಏನು ಧರ್ಮಛತ್ರ ಮಾಡ್ಕೊಬಿಟ್ಟಿದ್ದೀರಾ ಇದಾ? ಏ ಸುಮ್ಮನಿರು ಪಾಪ. ಏನು ಪಾಪವಮ್ಮ ನಿಮ್ಗೆ ಈ ಥರದ ದಂಡ? ಅದ್ರಲ್ಲಿ ಊರವ್ರನ್ನೆಲ್ಲ ಕರ್ದಿ ಕರ್ದಿ ಇಕ್ಕು, ನಾಚಿಕೆ ಹಾಕಿಲ್ವಾ ನಿಮಗೆ? ಅಷ್ಟು ಬೋದ್ರು ಉಂಟ ಕೂತಿದ್ದೀರಲ್ಲ. ಲೇ ಸುಮ್ಮನಿರು ಪಾಪ. ಅನ್ನ ಉಣ್ಣರ್ಗಂಗಂದರ ಇಲ್ಲ, ಎಲ್ಲರಿಗೂ ಇಕ್ತೀನಿ ಬನ್ನಿ. ಬಿಟ್ಟಿ ಬಿತ್ತದಲ್ಲ ಇಲ್ಲಿ. ಯಾರು ತಂದಾಕರು? ಏನ್ ನೀವು ತಂದಿರಂಗೆ ಎಲ್ಲನೂ ಕೊಡ್ತಿದ್ದೀರಲ್ಲ.
ಅಯ್ಯೋ ಸುಮ್ಮನಿರವ ಆಯ್ತು, ಏನೋ ಹೊಟ್ಟೆಸಿ ಅಂತ ಇಸ್ಕೊಂಡ್ಬಿಟ್ಟು.
ಉಣ್ತೀರಿ ಉಣ್ತೀರಿ. ಯಾರಪ್ಪನ ಮನೆದು? ಅಲ್ಲಕಲ್ಲ ಹಿಂಗೆ ಮಾತಾಡ್ತೀನಿ ಯಾರು ಮನೆಗೆ ಬಂದ್ರೆ ಹಂಗೆ ನಾನು ಮಾತಾಡೋದು. ಊರಲ್ಲೆಲ್ಲರೂ ಕರ್ಸಿ ಕರ್ಸಿ ಅನ್ನ ಕೊಡಿ. ಖಾಲಿ ಆಯ್ತು ಅಂದೆ ತಾನೆ ನಾನು, ತಿರ್ಗಿ ಇಕ್ಕ ಬಂದು ಕೊಟ್ಟಿದ್ದೀರಲ್ಲ.
ಒಬ್ಬವ ಆಯ್ತು, ಹೋಗದ ನಡಿ ಹೋಗದ.
ಇರು ಪಾಪ, ಅಷ್ಟೊಂದು ಹೇಳಿದಿ.
ಇಲ್ಲ ಇಲ್ಲ ಬಿಡು, ಹೋಯ್ತೀವಿ ನಡಿಯವ.
ಲೇ ಹಂಗ ನೀನು ಮಾತಾಡೋದು ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ನೋಡು. ಏನು ಅನ್ಕೊಳಕಿಲ್ಲ ಪಾಪ, ಕಷ್ಟ ಅಂತ ಬಂದವ್ರೆ. ಕಷ್ಟ ಅಂತ ಬಂದವ್ರಿಗೆಲ್ಲರಿಗೂ ಮಾಡಿ ಮಾಡಿಕ್ತೀನಿ ಅಂತ ಏನು ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ದಾನ? ನಾನು ಯಾಕೆ ಮಾಡನೆ? ನನ್ನ ಗಂಡ ತರೋದು ನಿಮಗೆ ದಂಡವಾಗಿ ಇಕ್ತಾನೆ. ಉಣ್ಕ ಸುಮ್ ಬಿದ್ದಿರ್ಬೇಕು. ಅವ್ರ ಕರ್ದಿ ಇವ್ರ ಕರ್ದಿ ಕೊಡಿ. ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಿ ನಿಮಗೆ ನಿಮ್ಮನ್ನ ಆಚ್ಕಾಕ್ತೀನಿ ಇಕ್ತಾನೆ. ಅಯ್ಯಲೇ ಹೋಗೋಗು, ನಿನ್ನಂಗೆಲ್ಲರೂ ಬುದ್ಧಿ ಕಲ್ತ್ಬಿಟ್ಟರು. ನಿನಗೂ ವಯಸ್ಸಾಯ್ತದೆ, ನಿನಗೂ ಒಬ್ಬ ಮಗ ಅವನೇ, ಅದ್ ನೆನ್ಪಿಟ್ಕೊ ಮಾಡು. ಅಯ್ಯಯ್ಯೋ ಹೋಗಿ, ನಿಮ್ಮಂಗೆ ನಾನು ಏನಿಲ್ಲ ಕೂತ್ಕೊಳಕಿಲ್ಲ. ನಾ ಕಷ್ಟ ಮಾಡಿದ್ರೆ ಯಾವನಾರು ಮಾಡ್ತಾನೆ. ಓ ನಾನು ಏನು ಮಡ್ಗಿಲ್ಲ ಅಂತ ಹಂಗಾಡ್ತಾ ಇದೀಯಾ? ಏನಾರು ಅನ್ಕೊಳ್ಳಿ, ನನಗೇನು ಸುಮ್ಮನೆ ಹಾಕಿ ತಿನ್ಕ ಬಿದ್ದಿರ್ಬೇಕು.
ನಾನೇ ನಾಯಿ ಬಿದ್ದಿರಕ್ಕೆ? ಹ್ಞೂ, ನಾನು ಹಂಗೆ ಅನ್ಕೊಂಡೆ ಇಟ್ಟಾಕ್ತಿರೋದು, ಒಂದು ಮೂಲೆ ನಾಯಿ ಅದೇ ಅಂತ. ಅವ್ವ ಅವ್ವ ಹೋಗು, ನಿನ್ನಂಗೆರಡು ಬುದ್ಧಿ ಕಲ್ತ್ಬಿಟ್ರೆ ಮನೆ ಉದ್ಧಾರ ಆದದ. ಬಾರಿ ಉದ್ಧಾರ ಮಾಡಿದ್ದೀರಲ್ಲ, ಇನ್ನೇನು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ನೀವು. ಏ, ಹೋಗಾಯ್ತು, ಜಗಳಕ್ಕೆ ನಿಂತ್ಕೊಳ್ಳುವೆ ಬಂದಿಲ್ಲಿ. ಕೈಲಾಗ್ದವ್ರು ಮಾತಾಡ್ತೀರಿ ಬಾಯ್ ತುಂಬವ. ಹೋಗವ ಆಯ್ತು, ಏನು ಜಗಳಕ್ಕೆ ಮರ್ರನ್ನುವೆ, ಮತ್ತೆ ಸುಮ್ಮನೆ ಇರಬೇಕು. ಅವ್ರ ಕಷ್ಟವಂತೆ ಇವ್ರ ಕಷ್ಟವಂತೆ, ಇವಳು ಮಾಡಲಂತೆ ಮಡ್ಗಳಲ್ಲ ಕಂತೆ ಕಂತೆಯ. ನಿನಗೆ ಗತಿ ಇಲ್ಲ, ಇನ್ನು ಯಾರ್ಯಾರ ಕಷ್ಟ ಪರಿಹಾರ ಮಾಡಕ್ ಹೋಯ್ತಾಳೆ. ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಿ ನೋಡ್ತೀನಿ, ಬರ್ಲಿ ನಿಮ್ಮ ಮಗ ಒಪ್ಪಿಸ್ತೀನಿ. ಪಾಪ ಅವ್ನು ಕಷ್ಟಪಟ್ಟು ಗೇಯಕ್ಕೆ ಹೋಗೋದು, ನೀವೆಲ್ಲ ನಿಂಗೆ ಮಾಡದ ಖಾಲಿ ಆಗದಂತ ಹೇಳ್ಬಿಟ್ಟು ಹೋಗಿನಿ, ತಿರ್ಗಾ ತಂದು ಕೊಟ್ಟಿದ್ಯಲ್ಲ. ಇನ್ನೊಂದ್ಸತಿ ಹಿಂಗೇನಾರು ಮಾಡು, ನಿನಗೆ ಮಾಡ್ತೀನಿ. ಅವ್ವಣೆ ಇಂಥ ಸೊಸೆಯ ಅದೇನು ಮೆಚ್ಕೊ ಬಂದ ಕಾಣಕನಪ್ಪ. ಹಾಳ್ಗರಿದ್ ಸಾವು ಬರೋಕಿಲ್ಲ ಇಂಥವ್ರ ಜೊತೆ ಎಲ್ಲ ಹೊಡೆದಾಡೋ ಬದಲು ಜಲ್ದಿ ಸಾವು ಬಂದ್ಬಿಡ್ಬೇಕು ನಮ್ಮಂಥವ್ರಿಗೆ. ಪಾಪ ಗಿರ್ಜನ ಗಿರ್ಜನ ಮಗಳುವೆ ಮನೆಗೆ ಹೋಯ್ಕಿಲ್ಲ ಇರ್ತೀನಂತ ಬಂದ್ರು. ಈ ರಾಕ್ಷಸಿ ಕಳಿಸ್ಬಿಟ್ಲಲ್ಲವ. ಪಾಪ ಏನು ಮಾಡಾರೋ ಎಲ್ಗೋದಾರೋ, ಅಷ್ಟೆಲ್ಲ ಕಾಟ ಕೊಡ್ತದೆ ಅಂತಿದ್ರು, ಅದೇ ಎಲ್ಗೋದ್ರ ಕಾಣೆ.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.